Hi friends, welcome to Appu and Manju Kannada Vlogs. ಇವತ್ತು ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಒಂದು ಔಷಧದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ನಿಮಗೆ, ನಮಗೆ, ಎಲ್ಲರಿಗೂ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಉಪಯೋಗವಾಗುವಂತಹದ್ದು ಮನೆ ಮದ್ದು. ಫ್ರೆಂಡ್ಸ್, ಎಷ್ಟೇ ಔಷಧಿ ಮಾತ್ರೆ ಆ್ಯಂಟಿಬಯೋಟಿಕ್ ಎಷ್ಟೇ ತೊಗೊಂಡ್ರು ಒಂದೊಂದು ಸಲ ಈ ನೆಗಡಿ, ಕೆಮ್ಮು, ಜ್ವರ, ಶೀತ ಹೋಗೋದೇ ಇಲ್ಲ. ಆಗ ಒಂದು ಉಪಯೋಗ ಆಗೋಂತಹ ಒಂದು ಒಳ್ಳೆ ಮನೆ ಮದ್ದನ್ನು ಮಾಡಿ ಕುಡಿದ್ರೆ ಈ ಜ್ವರ, ನೆಗಡಿ, ಕೆಮ್ಮು ಏನಿದೆ ಎಲ್ಲ ಓಡೋಗ್ಬಿಡುತ್ತೆ. ಏನಂತೀರಾ? ಅದು ಏನಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಿಮಗೆ ಗೊತ್ತೇ ಇದೆ, ಈಗಿನ ವೆದರ್ ಸರಿಯೇ ಇಲ್ಲ, ಎಲ್ಲರಿಗೂ ಗಂಟ್ಲು ನೋವು ಕೆಮ್ಮು ಬರ್ತಾನೆ ಇದೆ. ಇದಕ್ಕೆ ಉಪಯೋಗವಾಗುವಂಥದ್ದು ಮನೆಯಲ್ಲೇ ನಾವು ಹಾಕ್ಕೊಂಡಿರ್ತೀವಿ. ಅದೇನಪ್ಪ ಅಂದರೆ ದೊಡ್ಡಪತ್ರೆ ಸೊಪ್ಪು. ಮನೆಯಲ್ಲಿ ಒಂದು ಪಾಟ್ನಲ್ಲಿ ಬೆಳೆದಂಥ ದೊಡ್ಡಪತ್ರೆ ಸೊಪ್ಪಿನಿಂದ ಒಂದು ಕಷಾಯವನ್ನು ಮತ್ತು ಅದರ ಉಪಯೋಗವನ್ನು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಧೈರ್ಯವಾಗಿ ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ಬನ್ನಿ ಫ್ರೆಂಡ್ಸ್, ಇವಾಗ ಕಷಾಯವನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು, ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ಕುದಿಯೋದಕ್ಕೆ ಇಡಿ, ಸ್ಟವ್ ಆನ್ ಮಾಡಿ. ಈಗ ನಾವು ಒಂದು ಐದಾರು ಎಲೆಗಳನ್ನು, ದೊಡ್ಡಪತ್ರೆ ಎಲೆಗಳನ್ನ ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಒಂದು ತಟ್ಟೆನಲ್ಲಿಟ್ಕೊಂಡು, ಮತ್ತು ಮನೆಯಲ್ಲೇ ಹಾಕ್ಕೊಂಡಿರ್ತಾರೆ ವೀಳ್ಯದೆಲೆ, ವೀಳ್ಯದೆಲೆ ಎರಡು ಮೂರು ಎಲೆ ವೀಳ್ಯದೆಲೆಗಳನ್ನ ತೊಗೋಬೋದು, ಇಲ್ಲಾಂದರೆ ಅಂಗಡಿನಲ್ಲಿ ತೊಗೊಂಬಂದಿರೋದನ್ನೇ ಉಪಯೋಗಿಸ್ಕೋಬೋದು. ಅದಕ್ಕೆ ಎಲ್ಲರ ಮನೆಯಲ್ಲೂ ಇರುವಂತಹ ತುಳಸಿ, ತುಳಸಿಯ ಒಂದೆರಡು ದಳಗಳು, ಕುಡಿಗಳನ್ನು ತೆಗೆದುಕೊಂಡು ಮೂರನ್ನು ನೀರಿನ ಒಳಗಡೆ ಹಾಕಿ ಕುದಿಸ್ಕೊಬೇಕು. ಅದಕ್ಕೆ ಈಗ ಅದಕ್ಕೆ ಕಾಲು ಸ್ಪೂನ್ ಓಂಕಾಳು,
ಕಾಲು ಸ್ಪೂನ್
ಜೀರಿಗೆ ಅದನ್ನು ಕೂಡ ಹಾಕಿ ಕುದಿಸ್ಕೊಬೇಕು. ಮತ್ತು ಇದಕ್ಕೊಂದು ಕಾಲು ಸ್ಪೂನ್ ಕಾಳು ಮೆಣಸು, ಅದನ್ನು ಸ್ವಲ್ಪ ಕುಟ್ಕೊಂಡು ಅದನ್ನು ಕೂಡ ಹಾಕ್ಕೊಬೇಕು. ಎಲ್ಲವನ್ನು ಕುದಿಯೋದಕ್ಕೆ ಬಿಡಿ. ಹಾಗೆ ಒಂದು ಅರ್ಧ ಇಂಚು ಶುಂಠಿ ಅದನ್ನು ಕೂಡ ಜಜ್ಜಿಬಿಟ್ಟು ಅದನ್ನು ಕೂಡ ಸೇರಿಸ್ಕೊಬೇಕು. ನೀರಲ್ಲಿ ಕುದಿಯೋದಕ್ಕೆ ಹಾಕಬೇಕು. ಇಷ್ಟು ಪದಾರ್ಥಗಳನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಈಗ ಅದು ಕುದೀತಿರುವ ಆವಿ, ಆ ಆವಿ ತಗೊಂಡ್ರೇ ನಮ್ಮ ಬಾಡಿಗೆ, ಮೂಗುಗೆ, ಎಲ್ಲದಕ್ಕೂ, ಶ್ವಾಸಕೋಶ ಎಲ್ಲದಕ್ಕೂ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ಅಷ್ಟು ಆವಿ ಬರ್ತಾ ಇರುತ್ತೆ ನಿಮಗೆ ಮೂಗಿಗೆ ಆ ಒಂದು ಫ್ಲೇವರ್ ಬಂದು ತಾಗುತ್ತೆ. ಅದರಲ್ಲೇ ಗೊತ್ತಾಗುತ್ತೆ ಇದು ಎಷ್ಟು ಅದ್ಭುತವಾಗಿರುತ್ತೆ ಅಂತ. ಈಗ ನೀವು ಇದಕ್ಕೆ ಒಂದೆರಡು ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನು ಕೂಡ ಸೇರಿಸ್ಕೊಬೇಕು. ಈಗ ಗಂಟಲು ನೋವು, ಶೀತ, ಕೆಮ್ಮಿಗೆ ಒಳ್ಳೆ ಔಷಧಿ. ನೋಡಿ, ಕಲರ್ಫುಲ್ ಆಗಿದೆ ಒಂದು.
ಈಗ ಒಳ್ಳೆ ಕಲರ್, ಫ್ಲೇವರ್, ಟೇಸ್ಟಲ್ಲಿ ಒಂದು ಒಳ್ಳೆ ಟೆಕ್ಸ್ಚರ್ನಲ್ಲಿ ರೆಡಿ ಆಗುತ್ತೆ.
ಈಗ ಇದನ್ನು ಒಂದು ಬೌಲ್ಗೆ ಸೋಸ್ಕೊಂಡು ಶಿಫ್ಟ್ ಮಾಡ್ಕೊಳ್ಳಿ.
ಈಗ ನೋಡಿ, ನಮ್ಮ ಹರ್ಬಲ್ ಟೀ ರೆಡಿ ಆಯಿತು. ಔಷಧ ಗುಣವುಳ್ಳ ಹರ್ಬಲ್ ಟೀ ರೆಡಿ ಆಯಿತು.
ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ಧಾರಾಳವಾಗಿ ಮಕ್ಕಳಿಗೆ, ದೊಡ್ಡವ್ರಿಗೆ, ನಮಗೆ, ನಿಮಗೆ, ವಯಸ್ಸಾದ ಎಲ್ಲ ಎಲ್ಲ ಏಜ್ನವರು ಕೂಡ ತೊಗೋಬೋದು. ಯಾವುದೇ ಭಯ ಇಲ್ಲ, ಆರಾಮಾಗಿ ತೊಗೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ತೊಗೊಂಡು ಬೇಗ ಗುಣ ಆಗ್ಬೋದು. ಈಗ ಇದನ್ನು ಚೆನ್ನಾಗಿ ಸೋಸ್ಕೊಂಡು ಬಿಸಿ ಬಿಸಿ ಬಿಸಿಯಾಗಿ ಕುಡಿತಾ ಹೋದರೆ ನಮ್ಮ ಗಂಟಲಿಗೆ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ನೋಡಿ, ಈಗ ನಾವು ಕೂಡ ಈ ಕಷಾಯವನ್ನು ಮಾಡ್ಕೊಂಡು ಕುಡಿತಾ ಇದ್ದೀವಿ. ನಮಗೆ ಕೂಡ ಸ್ವಲ್ಪ ಶೀತ ಆಗಿದೆ. ಅದೇ ಥರ ನೀವು ಕೂಡ ನೆಗಡಿ, ಕೆಮ್ಮು, ಶೀತ ಆದಾಗ ಆರಾಮಾಗಿ ಇಂಥ ಒಂದು ಕಷಾಯವನ್ನು ಮಾಡಿ ಕುಡಿದ್ರೆ ಈ ಮನೆ ಮದ್ದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಏನಂತೀರಾ ಫ್ರೆಂಡ್ಸ್? ನೀವು ಕೂಡ ಟ್ರೈ ಮಾಡ್ತೀರಾ ಮನೆಯಲ್ಲಿ? ಇಲ್ಲ ದೊಡ್ಡ ಪತ್ರೆ ಸೊಪ್ಪು ಯಾರ ಮನೇಲಾದ್ರು ಇದ್ದರೂ ಕೂಡ ಕೇಳಿ ತೊಗೊಂಡು ಬಂದರೆ ಆರಾಮವಾಗಿ ಈ ಕಷಾಯವನ್ನು ಮಾಡ್ಕೊಂಡು ಕುಡಿಬೋದು. ಮತ್ತು ತುಳಸಿ, ವೀಳ್ಯದೆಲೆ ಎಲ್ಲರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ. ಏನಂತೀರಾ?
ನೀವು ಕೂಡ ಇದನ್ನು ಉಪಯೋಗ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಏನಂತೀರಾ ಫ್ರೆಂಡ್ಸ್?
ವಾರಕ್ಕೆ ಎರಡು ಸಲ ಉಪಯೋಗಿಸಿದ್ರೆ ಸಾಕು, ಜ್ವರ ಕೆಮ್ಮು ನೆಗಡಿ ಓಡಿ ಹೋಗುತ್ತೆ. ಒಂದು ಸಲ ನೀವು ಮಾಡೇಬೇಕು friends. Please subscribe my channel. Thank you for watching.